Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗ ನೋಡೋಣ. ಎಪಿಸೋಡ್ 14. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್ ಆಫೀಸ್ಗೆ ರೆಡಿಯಾಗಿ ಹೊರಟವನು ಕೆಲಸ ಜಾಸ್ತಿ ಮಾಡಬೇಡ, ರೆಸ್ಟ್ ಮಾಡು, ಏನಾದರೂ ಬೇಕಾದರೆ ತರಿಸಿಕೋ ಎಂದೆಲ್ಲ ಹೇಳಿ ಅಲ್ಲಿಂದ ಆಫೀಸ್ಗೆ ಹೋಗ್ತಾನೆ. ಮುಂದೆ ಧರಿತ್ರಿ, ನಾನು ಹೇಳಿದರೆ ಇವರು ಉಳ್ಕೋತಾರ, ನನಗೆ ಇಲ್ಲಿರೋರು ಅಷ್ಟೊಂದು ಪರಿಚಯ ಇಲ್ಲ, ಹೇಗಪ್ಪ ಇರೋದು ಎಂದು ಯೋಚಿಸುತ್ತಲೇ ಅಯ್ಯೋ ಮರ್ತೇ ಹೋಯ್ತು, ಇವ್ರಿಗೆ thanks ಹೇಳಬೇಕು ಎಂದುಕೊಂಡೆ, ಕಾಲುಂಗ್ರ ಹುಡುಕಿ ಹಾಕಿದ್ದಕ್ಕೆ ಎಂದು ತನ್ನ ತಲೆಗೆ ಏಟು ಕೊಟ್ಟುಕೊಂಡವಳು ಸಂಜೆ ಬಂದಾಗ ಹೇಳ್ತೀನಿ ಎಂದು ಮನೆ ಕೆಲಸ ಮಾಡುವ ಹುಡುಗಿ ಅವಳ ಫೋನ್ಗೆ ಮೆಸೇಜ್ ಬಂದಿದ್ದು ನೋಡಿದ್ಲು. ಅದ್ವೈತ್ ಮೆಸೇಜ್, ತಿಂಡಿ ಮಾಡ್ದ, ಏನು ಮಾಡ್ತಿದ್ಯಾ ಎಂದು. ಧರಿತ್ರಿ ಹ್ಞೂ ಎಂದು ಕೆಲಸ ಎಂದು ಟೈಪ್ ಮಾಡಿ ಕಳಿಸ್ತವಳು ಅದ್ವೈತ್ ಅವಳ ಮೆಸೇಜ್ ನೋಡಿ ಹುಡುಗಿಗೆ ಬೇಜಾರಾಗಿದೆ ಎಂದು ತಿಳಿದ. ಅದ್ವೈತ್ ಬೇಗ ಮೀಟಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗೋಣ ಎಂದು ತನ್ನ ಕೆಲಸದ ಕಡೆ ಗಮನ ಕೊಡುವ ಹುಡುಗ ಮತ್ತೆ ಮೆಸೇಜ್ ಮಾಡಲಿಲ್ಲ. ಧರಿತ್ರಿ ಬೇಗ ಮಧ್ಯಾಹ್ನದ ಅಡುಗೆ ಮಾಡಿ ಎಲ್ರಿಗೂ ಊಟ ಕೊಟ್ಟು ಅವನಿಗಾಗಿ ಕಾದಿದ್ಲು. ಎಲ್ಲರೂ ಎಷ್ಟು ಸಲ ಊಟ ಮಾಡು ಎಂದರೂ ಮಾಡ್ದ ಹುಡುಗಿ ನಾಜೂಕಾಗಿ ಅವರು ಬರಲಿ ಎಂದು ಸುಮ್ಮನೆ ಹುಡುಕಿ ಹುಡುಕಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ಲು. ಅದ್ವೈತ್ ಮೊದಲೇ ಹೇಳಿದಂತೆ ಮಧ್ಯಾಹ್ನನೇ ಬರೋದು 3 ಗಂಟೆ ಆಗಿತ್ತು. ಧರಿತ್ರಿ ಬಟ್ಟೆ ತೊಳೆದು ಒಣಗಿದ್ದ ಬಟ್ಟೆ ತರೋಕೆ ಮೇಲೆ ಹೋಗಿದ್ದ ಹುಡುಗಿನ ದೂರದಿಂದಲೇ ಗಾಡಿಲಿ ಬರುವಾಗ ನೋಡ್ದ. ರೆಸ್ಟ್ ಮಾಡು ಅಂದರೆ ಇವಳು ಮಾತೇ ಕೇಳಲ್ಲ ಎಂದು ಗಾಡಿ ನಿಲ್ಲಿಸಿ ಮನೆಗೋಗಿ ಬಟ್ಟೆ ಚೇಂಜ್ ಮಾಡಿ ಮುಖ ತೊಳೆದು ಏನೋ ನೋಡುತ್ತಿದ್ದ ಹುಡುಗನಿಗೆ ಧರಿತ್ರಿ ಬಂದಿದ್ದು ನೋಡ್ದ. ಧರಿತ್ರಿ ಹೊರಗೆ ಅವನ ಶೂ ನೋಡೆ ಅದ್ವೈತ್ ಬಂದಿದ್ದಾನೆ ಎಂದು ತಿಳಿದು ಮುಖದ ಮೇಲೆ ನಗು ಕಾಣ್ತಿತ್ತು. ಧರಿತ್ರಿ ಬಟ್ಟೆ ಇಡೋಕೆ ರೂಮ್ಗೆ ಬಂದ ಹುಡುಗಿಗೆ ಅದ್ವೈತ್ ಏನೋ ಲ್ಯಾಪ್ಟಾಪ್ ಹಿಡಿದು ಸೀರಿಯಸ್ ಆಗಿ ಮಾಡ್ತಿದ್ದ. ಧರಿತ್ರಿ ಏನು ಮಾತಾಡದೆ ಊಟ ಕೊಡ್ಲಾ ಎಂದಳು. ಅವನು ಇಲ್ಲ, ಸ್ವಲ್ಪ ಬ್ಯುಸಿ, ಆಮೇಲೆ ಮಾಡ್ತೀನಿ ಎಂದ. ಸರಿ ಎಂದ ಹುಡುಗಿ ಒಂದು 10 ನಿಮಿಷ ಕಾದು ತಾನೇ ಪ್ಲೇಟ್ಗೆ ಊಟ ಬಡಿಸ್ಕೊಂಡು ನೀರಿನ ಬಾಟಲ್ ಹಿಡಿದು ರೂಮ್ಗೋಗಿ ಬಾಗಿಲು ಮುಂದಾಕಿ ಅನ್ನ ಕಲಸಿ ನೀವು ಕೆಲಸ ಮಾಡಿಕೊಂಡೇ ಊಟ ಮಾಡಿ ಎಂದು ಅವನ ಮುಂದೆ ತುತ್ತು ಹಿಡಿದಿದ್ದ ಹುಡುಗಿ ನೋಡಿ ಆಶ್ಚರ್ಯ ಆಯಿತು ಹುಡುಗನಿಗೆ. ಅದ್ವೈತ್ ಅವಳನ್ನೇ ನೋಡ್ತಾ ಇನ್ನು ಅರ್ಧ ಗಂಟೆ ಕೆಲಸ ಅಷ್ಟೇ ಎಂದ. ಧರಿತ್ರಿ ನಿಮ್ಮ ಪಾಡಿಗೆ ನೀವು ಮಾಡಿ ಎಂದು ಬಾಯಿ ಬಳಿ ಸ್ಪೂನ್ ಹಿಡಿದ್ಲು. ಅದ್ವೈತ್ ಯಾವ ಎಕ್ಸ್ಪ್ರೆಷನ್ ಕೊಡದೆ ಅವಳು ಕೊಟ್ಟ ತುತ್ತು ಪಡೆದ. ಆಗಾಗ ಲ್ಯಾಪ್ಟಾಪ್ ನೋಡುತ್ತಲೇ ಅವಳ ಮುಖ ನೋಡೋನು. ಅವಳು ಯಾವುದೇ ಮುಜುಗರ ಇಲ್ಲದೆ ಊಟ ತಿನ್ನಿಸಿ ಪಲ್ಯ, ರೈಸ್ ಹೀಗೆ ಎಲ್ಲವನ್ನು ತಿನ್ನಿಸಿ ನೀರು ತಗೊಳ್ಳಿ ಎಂದು ಕೊಟ್ಟು ಹೊರಗೋಗ್ತಾಳೆ.
ಧರಿತ್ರಿ ರೂಮಿಂದ ಹೊರಗೋಗಿದ್ದು ನೋಡಿದ ಅದ್ವೈತ್, ಇವಳೇನಾ ತಿನ್ಸಿದ್ದು ಊಟ ಎಂದು ತನ್ನ ಕೈ ಕಚ್ಕೊಂಡು, ನಿಜಾನೇ ನನ್ನ ಚಿನ್ನಮ್ಮ ಊಟ ಮಾಡಿಸಿದ್ಲಾ ಎಂದು ನಗಬೇಕೋ ಏನೋ ಗೊತ್ತಾಗದೆ ಸುಮ್ಮನೆ ನೀರು ಕುಡಿದು ಕೂತ. ಅಷ್ಟರೊಳಗೆ ಆಫೀಸಿಂದ ಕಾಲ್ ಬಂತು. ಬೇಗ ಕೆಲಸ ಮುಗಿಯುತ್ತೆ ಅಂದ ಹುಡುಗ ಸಂಜೆ ಆದರೂ ಮಾಡ್ತಲೇ ಇದ್ದ. ಧರಿತ್ರಿ ಎಂದಿನಂತೆ ಫ್ರೆಶ್ ಆಗಿ ಕಾಫಿ ಎಲ್ರಿಗೂ ಕೊಟ್ಟು ಅವನಿಗೂ ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಕಾಫಿ ಕಪ್ ಇಟ್ಟು ಅಲ್ಲಿಂದ ಹೋಗ್ತಾಳೆ. ಹಾಗೆ ಸ್ವಲ್ಪ ಸಮಯ ಬಿಟ್ಟು ಬಂದು ನೋಡಿದ್ರೆ ಕಾಫಿ ಕೂಡ ಕುಡ್ದಿಲ್ಲ ಅವನು. ಅದನ್ನು ನೋಡ್ತಾ ಧರಿತ್ರಿ ಕೆಲಸ ಜಾಸ್ತಿ ಇರಬೇಕು ಎಂದುಕೊಂಡು ಕಾಫಿನ ಮತ್ತೊಮ್ಮೆ ಬಿಸಿ ಮಾಡಿ, ಈಗ ಕಾಫಿ ಕುಡೀರಿ, ಮತ್ತೆ ಕೆಲಸ ಮಾಡಿವ್ರಂತೆ ಎಂದು ಹೇಳಿ ಅಲ್ಲಿಂದ ಹೋಗ್ತಾಳೆ. ಹೊರಗಿನ TV sound ಜಾಸ್ತಿ ಇತ್ತು. ಅದು ಅದ್ವೈತ್ ಕೆಲಸಕ್ಕೆ ತುಂಬ ಡಿಸ್ಟರ್ಬ್ ಮಾಡ್ತಿತ್ತು. ಎಷ್ಟು ಕಾನ್ಸಂಟ್ರೇಷನ್ ಮಾಡಿದ್ರೂ ಕೆಲಸ ಸರಿಯಾಗಿ ಆಗ್ತಿರ್ಲಿಲ್ಲ. ಕೋಪದಲ್ಲಿ ಧರಿತ್ರಿ ಎಂದ. ಆದರೆ ಹುಡುಗಿ ತನ್ನ ಕೆಲಸದಲ್ಲಿ ಬ್ಯುಸಿ ಇದ್ದಿದ್ರಿಂದ ಅದ್ವೈತ್ ಕೂಗು ಕೇಳಿಸ್ಲಿಲ್ಲ. ಪಾಪ ಸೌಂಡ್ ಬೇರೆ ಜಾಸ್ತಿ ಇತ್ತು ಟಿವಿದು. ಜೊತೆಗೆ ಮಜ್ಜಿಗೆ ಮಾಡಲು ಹುಡುಗಿ ಮಿಕ್ಸಿ ಬೇರೆ ಆನ್ ಮಾಡಿತ್ತು. ಎರಡು ಬಾರಿ ಕರೆದ್ರೂ ಬಾರದೇ ಇದ್ದಾಗ ಕೋಪ ಜಾಸ್ತಿ ಆದ ಹುಡುಗ ರೂಮಿಂದ ಹೊರಗೆ ಬಂದು ತಾನೇ ರಿಮೋಟ್ ಹಿಡಿದು ಸೌಂಡ್ ಕಡಿಮೆ ಮಾಡಿ, ಹೇ ನಿನಗೆ ಕಿವಿ ಕೇಳಲ್ವಾ, ಎಷ್ಟು ಸಲ ಅಂತ ಕರೆಯೋದು ಎಂದು ಜೋರಾಗಿ ಎಲ್ಲರ ಮುಂದೆನೂ ಧರಿತ್ರಿಗೆ ಬೈತಾನೆ. ಧರಿತ್ರಿ ಅವನು ಹೇ ಅಂದಿದ್ದೆ ಕೇಳಿನೇ ಕೈಯಲ್ಲಿ ಹಿಡಿದಿದ್ದ ನೀರಿನ ಗ್ಲಾಸ್ ಕೆಳಗೆ ಬಿತ್ತು. ಎದುರಿದ ಹುಡುಗಿ ಅವನ ಮುಖ ನೋಡೋಕೆ ಭಯ ಆಗಿ ತಲೆ ತಗ್ಸಿ ನಿಂತವಳ ಕಣ್ಣಿಂದ ನೀರು ಜಾರಿತು. ಅಷ್ಟೊತ್ತಿಗೆ ಭಾರತಿ, ಪಾಪ ಇಲ್ಲಿ ಕೂತಿರೋ ನಮಗೆ ಕೇಳಿಲ್ಲ, ಅವಳಿಗೆ ಕೇಳುತ್ತೆ ಎಂದು ಅವರ ಮಕ್ಕಳಿಗೆ ಸೌಂಡ್ ಕಡಿಮೆ ಮಾಡಿಕೊಂಡು TV ನೋಡಿ, ಇಲ್ಲ ಆಫ್ ಮಾಡಿ ಎಂದು ಬೈದ್ಲು. ಅಷ್ಟು ಹೇಳಿದ ಮೇಲೆ ಅದ್ವೈತ್ ಸುಮ್ಮನೆ ತನ್ನ ರೂಮ್ಗೆ ಹೋಗಿ ಕೆಲಸ ಮುಗಿಸ್ದ. ಬಟ್ ಧರಿತ್ರಿ ಕಣ್ಣು ಜಲಪಾತವಾಗಿತ್ತು. ಎಷ್ಟು ತಡೆದ್ರೂ ಕಣ್ಣೀರು ನಿಲ್ತಲ್ಲ. ತುಂಬ ಸಲ ಕಣ್ಣೀರು ಕಾಣದಂತೆ ಮುಖ ತೊಳೆದು ಹುಡುಗಿ ಮನದಲ್ಲಿ, ಮಮ್ಮ ಇದೇ ಬೇಡ ಅಂತ ಹೇಳಿತು, ನೀನೇನೋ ಎಲ್ಲರೂ ಒಂದೇ ಥರ ಇರಲ್ಲ ಅಂದೆ, ಅದೆಲ್ಲ ಸುಳ್ಳು ಅಮ್ಮ, ಎಲ್ಲರೂ ಒಂದೇ ಎಂದುಕೊಂಡು ಕಣ್ಣೀರು ಒರೆಸ್ಕೊಂಡು ಎಲ್ಲರಿಗೂ ಊಟ ಕೊಟ್ಟ ಹುಡುಗಿ ಅವನ ಮುಂದೆ ಕೈ ತೊಳೆಯಲು ನೀರಿಡಿದ್ಲು. ಅವನು ಹುಡುಗಿ ಮುಖ ನೋಡಿ ತಿಳಿದ, ನಾನು ಬೈದಿದ್ದಕ್ಕೆ ತುಂಬ ಹತ್ತಿದ್ದಾಳೆ ಎಂದು. ಎಂದಿನಂತೆ ಅದ್ವೈತ್ ಆಮೇಲೆ ಮಾಡ್ತೀನಿ ಅವ್ರಿಗೆ ಕೊಡು ಎಂದ ಹುಡುಗ ರೂಮ್ ಸೇರಿದವನಿಗೆ ಅವರು ಮಾಡಿದ್ದಕ್ಕೆ ಇವಳಿಗೆ ಬೈದೆ ಛೇ ಎಂದು ಬೆಡ್ ಮೇಲೆ ಕೂತವನಿಗೆ ಮನಸ್ಸಿಗೆ ತುಂಬ ಬೇಜಾರಾಯಿತು. ಧರಿತ್ರಿ ಎಲ್ಲರಿಗೂ ಊಟ ಬಡಿಸಿದ ಮೇಲೆ ಅದ್ವೈತ್ ಬಳಿ ಬಂದು ಊಟ ಎಂದು ಕೇಳಿದ್ಲು. ಆದರೆ ಅದ್ವೈತ್ ಅವಳ ಮುಖ ನೋಡಿದ್ರು ಹುಡುಗಿ ಅವನನ್ನು ನೋಡಲಿಲ್ಲ. ಕೈ ತೊಳೆದು ಕೂತವನು ನೀನು ಬಾ ಎಂದ. ಹ್ಞೂ ಎಂದು ತಲೆ ಆಡಿಸಿದ ಹುಡುಗಿ ಮೊದಲು ಅವನಿಗೆ ಊಟ ಕೊಟ್ಟು ಏನು ಮಾಡ್ತಿದ್ದ ಹುಡುಗಿ ನೋಡಿ ನೀನು ತಟ್ಟೆ ತಗೊಂಡು ಬಾ ಅಂದೆ ಎಂದ ತುಸು ರಫ್ ಆಗಿ. ಅವನ ಗದರುವಿಕೆಗೆ ಬೆಚ್ಚಿದ ಹುಡುಗಿ 3 ಗುಗ್ಗಿನಷ್ಟು ಅನ್ನ ಹಿಡಿದು ಬೇಗ ತಿಂದೋಗಿ ಕೈ ತೊಳೆದ್ಲು. ಅದ್ವೈತ್ ಅದನ್ನು ನೋಡಿ, ಇವಳು ಮೊದಲೇ ವೀಕ್ ಇದ್ದಾಳೆ, ಇನ್ನೂ ಹೀಗೆ ಕಡಿಮೆ ಊಟ ಎಂದು ಯೋಚಿಸಿ ತಾನು ಊಟ ಮಾಡಲಿಲ್ಲ. ಅವಳು ವಾಶ್ರೂಮ್ ಸೇರಿ ಮುಖ ತೊಳೆದು ಬಂದು ಎಲ್ಲ ಗುಡಿಸಿ ಅವರಿಗೆ ಹಾಸಿ ತಾನು ಮಾತ್ರ ಕಿಚನ್ನಲ್ಲಿ ಏನೋ ಕೆಲಸ ಮಾಡ್ತಿದ್ಲು. ಎಲ್ಲ ಮಲಗಿದ್ದರೂ ಅವಳು ಇನ್ನೂ ಏನೋ ಮಾಡ್ತಿದ್ದಳು. ಅವನು ತುಂಬ ಸಮಯ ಕಾದ. ಮೆಸೇಜ್ ಮಾಡಿದ್ರೆ ಫೋನಲ್ಲೇ ಟೇಬಲ್ ಮೇಲೆ ಇಟ್ಟಿದ್ಲು. ಎಲ್ಲರ ಮುಂದೆ ಹೇಗೆ ಕರೀಲಿ ಎಂದು ಯೋಚಿಸಿದ ಹುಡುಗ ನೀರು ಕುಡಿಯುವ ನೆಪದಲ್ಲಿ ಕಿಚನ್ಗೆ ಹೋಗಿ ನೋಡಿದ್ರೆ ಹುಡುಗಿ ತರಕಾರಿ ಹಚ್ಚುತ್ತಿದ್ಲು. ಅದು ತುಂಬ ನಿಧಾನಕ್ಕೆ. ಅದ್ವೈತ್, ಸ್ವಲ್ಪ ನೀರು ಕೊಡ್ತೀಯಾ? ಅವನ ಧ್ವನಿ ಕೇಳೇ ಚಾಕು ಅವಳ ಕೈ ಮೇಲೆ ಬಂದು ಮುಖ ಚಿಕ್ಕದು ಮಾಡಿದ ಹುಡುಗಿ ಸೌಂಡ್ ಕೂಡ ಮಾಡಲಿಲ್ಲ. ಗ್ಲಾಸ್ ಹಿಡಿದು ನೀರು ಹಿಡಿತಿದ್ದ ಹುಡುಗಿ ಕೈಯಿಂದ ಬ್ಲಡ್ ಜಿನುಗುತ್ತಿರೋದು ನೋಡಿ, ಹೇ ಕೈ ಕಟ್ ಮಾಡ್ಕೊಂಡ ಎಂದು ನಿಧಾನಕ್ಕೆ ಹೇಳಿ ಗ್ಲಾಸ್ ಇಟ್ಟು ಅವಳ ಕೈ ನೀರಿಗಿಡ್ದ. ಅವಳು ಏನಿಲ್ಲ ಎಂದು ಕೈ ಕಿತ್ತುಕೊಂಡು ಅದ್ವೈತ್ಗೆ ನೀರು ತಗೊಳ್ಳಿ ಎಂದಳು. ಅದ್ವೈತ್ ಎಂದು ಹಣೆ ಉಜ್ಜುತ್ತಾ, ಭಯ ಆಗಿಲ್ಲ ಇಲ್ಲಿ ಎಲ್ಲರ ಮುಂದೆ ಏನು ಮಾಡೋಕ್ಕೂ ಆಗ್ತಿಲ್ಲ ಎಂದು ಸುಮ್ಮನೆ ಬಾ ಎಂದು ಎಲ್ಲ ಅಲ್ಲೇ ಕಿತ್ತಿಟ್ಟು ಕೈ ಹಿಡಿದು ಲೈಟ್ ಆಫ್ ಮಾಡಿ ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ಬಲವಂತದಿಂದಲೇ ಬೆಡ್ ಮೇಲೆ ಕೂರಿಸಿ ಪ್ಲಾಸ್ಟರ್ ಹಾಕಿ ಮುಖ ನೋಡಿದ್ರೆ ಮುಖ ಪೂರ್ತಿ ರೆಡ್ ಆಗಿತ್ತು. ಕಣ್ಣೆಲ್ಲ ರೆಡ್ ಆಗಿ ನೀರು ತುಂಬಿತ್ತು. ಅದ್ವೈತ್ ಮನದಲ್ಲೇ ಮೊದಲೇ ಇವಳಿಗೆ ಮದುವೆ ಬಗ್ಗೆ ಅಷ್ಟೇನು ಒಳ್ಳೆಯ ಅಭಿಪ್ರಾಯ ಇಲ್ಲ ಇವಳ ಅಪ್ಪನಿಂದ, ಇನ್ನು ನಾನು ಬೇರೆ ಇನ್ನೂ ಇವಳನ್ನು ಹೇಗೆ ಹ್ಯಾಂಡಲ್ ಮಾಡೋದು ಎಂದು ಯೋಚಿಸಿ ಸಾರಿ ಎಂದ. ಧರಿತ್ರಿ ಸರಿ ಎನ್ನುವಂತೆ ಕತ್ತಾಡಿಸಿದ್ಲೇ ವಿನಃ ಮುಖ ಕೊಟ್ಟು ಮಾತಾಡಲಿಲ್ಲ. ಮಲಗಿ ಎಂದು ಬ್ಲಾಂಕೆಟ್ ಹಾಕಿ ಅವನಿಗೆ ಬೆನ್ನಾಕಿ ಮಲಗಿದ ಹುಡುಗಿ ನೋಡಿ ಮನಸ್ಸು ಹಿಂಡಿದಂತಾಯಿತು. ಧರಿತ್ರಿ ಎಂದ. ಅವಳು ಹ್ಞೂ ಎಂದಷ್ಟೇ, ಬೇರೇನೂ ಮಾತಿಲ್ಲ. ಕೊನೆಗೂ ಇನ್ನೂ ಸುಮ್ಮನಿದ್ರೆ ಇನ್ನೂ ಎಷ್ಟು ಅಳ್ತಾಳೋ, ಮೊದಲೇ ಇವರಮ್ಮನಿಗೆ ಮಾತು ಕೊಟ್ಟಿದ್ದೀನಿ, ಚೆನ್ನಾಗಿ ನೋಡ್ಕೋತೀನಿ ಅಂತ ಎಂದು. ಧರಿತ್ರಿ ಎಂದವನು ಅವಳ ಕೈ ಹಿಡಿದು ತನ್ನ ಕಡೆ ತಿರುಗಿಸ್ಕೊಂಡು, ಅವ್ರ ಮೇಲಿನ ಕೋಪನ ನಿನ್ನ ಮೇಲೆ ತೀರಿಸ್ದೆ ಕಣಮ್ಮ, ಪ್ಲೀಸ್ ಹೀಗೆಲ್ಲ ಅಳ್ಬೇಡ ಎಂದು ಅವಳ ಕಣ್ಣೀರು ಒರೆಸಿದಷ್ಟು ಜಾಸ್ತಿ ಆಗುತ್ತಿತ್ತೇ ಹೊರತು ಕಣ್ಣೀರು ಕಡಿಮೆ ಆಗಲಿಲ್ಲ. ಅವಳನ್ನ ಗಟ್ಟಿಯಾಗಿ ತಬ್ಬಿ, ಸಾರಿ ಕಣೋ, ಪ್ಲೀಸ್ ಹೀಗೆಲ್ಲ ನಿನಗೆ ಬೈಯಲ್ಲ, ಹಾಗೆಲ್ಲ ಗದರಬಾರ್ದಿತ್ತು ಎಂದವನಿಗೆ ಅವಳು ಬಿಕ್ಕುತ್ತಿರುವುದು ಕೇಳಿಸಿತು. ಅದನ್ನು ನೋಡೋಕ್ಕಾಗದ ಅದ್ವೈತು ಪ್ಲೀಸ್ ಧರಿತ್ರಿ ಎಂದು ಅವಳ ಮುಖ ಬೊಗಸೆಯಲ್ಲ ಹಿಡಿದು, ಸಾರಿ, I am really sorry ಕಣೋ ಚಿನ್ನಮ್ಮ, ಪ್ಲೀಸ್ ಹೀಗೆಲ್ಲ ಅಳ್ಬೇಡ, ನನ್ನ ಕೈಲಿ ನೋಡೋಕ್ಕಾಗಲ್ಲ ಎಂದ. ಧರಿತ್ರಿ ಕಣ್ಣೀರು ಒರೆಸ್ಕೊಂಡು, ನಾಲ್ಕು ಗೋಡೆ ಮಧ್ಯೆ ನೀವು ಹೊಡೆದ್ರೂ ಪರವಾಗಿಲ್ಲ, ಬಟ್ ಇನ್ಯಾವತ್ತೂ ಹೀಗೆಲ್ಲ ಎಲ್ಲರ ಮುಂದೆ ಬಾಯ್ಬೇಡಿ ಎಂದು ಮೊದಲ ಬಾರಿಗೆ ಮಾತಾಡಿದ ಧರಿತ್ರಿ ತನಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇದೆ ಅನ್ನೋದನ್ನು ತಿಳಿಸಿದ್ಲು. ಹುಡುಗಿ ಬೆಳೆದಿದ್ದು ಕೂಡ ಹಾಗೆ.
ಎಂದು ಯಾರ ಮುಂದೆ ಹೀಗೆಲ್ಲ ಬೈಗುಳ ಕೇಳದ ಹುಡುಗಿ ಇಂದು ಅಷ್ಟು ಜನರ ಮುಂದೆ ಹೀಗೆ ಬೈದಿದ್ದು ಇಷ್ಟ ಆಗಿರಲಿಲ್ಲ. ಧರಿತ್ರಿ, ಎಲ್ಲ ಗಂಡಂದಿರು ಹೀಗೆ ಅನ್ಸುತ್ತೆ, ನಮ್ಮಪ್ಪ ಕೂಡ ಹೀಗೆ ಬಂದವ್ರ ಮುಂದೆ ಬೈಯೋದು, ರೆಸ್ಪೆಕ್ಟ್ ಕೊಡದಂತೆ ಕರೆಯೋದು ಮಾಡ್ತಿದ್ರು. ಅವರ ಆ ಮಾತು ಕೇಳೇ ಅಲ್ವಾ ನಮ್ಮ ಅಮ್ಮನ ಮೇಲೆ ಅವರ ಫ್ರೆಂಡ್ ಕಣ್ಣಾಕಿದ್ದು. ಇದಕ್ಕೆ ನನಗೆ ಮುಂದೆ ಹೀಗೆ ಆದರೆ ಅಂತಾನೆ ಮದುವೆ ಏನು ಬೇಡ ಎಂದು ಯಾರನ್ನೂ ಒಪ್ಪಿರಲಿಲ್ಲ. ಆದರೆ ನನ್ನ ಅಮ್ಮನ ಕಣ್ಣೀರಿಗೆ ಸೋತು ಒಪ್ಕೊಂಡೆ. ಇದನ್ನು ಸ್ಟಾರ್ಟಿಂಗ್, ಮುಂದೆ ಇನ್ನೇನಿದೆಯೋ ಎಂದು ಅವನನ್ನು ನೋಡದೆ ಮಲಗಿದ ಹುಡುಗಿ ನೋಡಿ ಅದ್ವೈತ್ಗೆ ತನ್ನ ಮೇಲೆ ತನಗೆ ಕೋಪ ಬಂತು. ಹೌದು, ಅವಳು ಹೇಳಿದ್ರಲ್ಲಿ ತಪ್ಪಿಲ್ಲ, ಎಲ್ಲರ ಮುಂದೆ ಹೀಗೆಲ್ಲ ಮಾತಾಡಿದ್ದು ತಪ್ಪೆ. ಅದು ಅಲ್ಲದೆ ಇದು ಅವಳ ತಪ್ಪಲ್ಲ. ಅಂಥದ್ರಲ್ಲಿ ಅವಳನ್ನ ಬೈದರೆ ಬೇಜಾರಾಗೋದು ಸಹಜ. ನಾನು ತಪ್ಪು ಮಾಡಿದೆ ಎಂದುಕೊಂಡು ಮತ್ತೇನೋ ನೆನಪಿಸ್ಕೊಂಡು ತನ್ನ ಪ್ಯಾಂಟ್ ಜೋಬ್ನಿಂದ ಒಂದು ಬಾಕ್ಸ್ ತೆಗೆದು, ಎಷ್ಟು ಆಸೆಯಿಂದ ತಂದೆ, ಬಟ್ ನಾನೇ ದುಡುಕಿದೆ. ಇದೇ ಥರದ ದುಡುಕು ಮುಂದೊಂದು ದಿನ ತನ್ನ ಸಂಸಾರ ಛಿದ್ರ ಮಾಡುತ್ತೆ ಅನ್ನೋ ಐಡಿಯಾ ಇಲ್ಲ ಹುಡುಗನಿಗೆ. ಅದ್ವೈತ್ ಸೀದಾ ಬೆಡ್ ಮೇಲೆ ಹೋಗಿ ಬಾಕ್ಸ್ ಹಿಡಿದು ಮಲಗಿದ್ದವಳ ಕಾಲು ಹಿಡ್ದ. ಧರಿತ್ರಿ ಕಣ್ಬಿಟ್ಟು ಮೇಲೆದ್ದು ಏನು ಮಾಡ್ತಿದ್ದೀರಾ ಎಂದಳು ಗಾಬರಿಯಲ್ಲಿ. ಅದ್ವೈತ್ ಸಾರಿ ಎಂದ. ಧರಿತ್ರಿ ಮನಸ್ಸಿಗೆ ಒಂದು ಥರ ಹಿಂಸೆ ಆಯಿತು. ಏನಿದು, ನೀವು ನನ್ನ ಕಾಲು ಮುಟ್ಟೋದು ಎಂದು ಕಾಲು ಮಡಚಿ ಕೂತ ಹುಡುಗಿ ನೋಡಿ ಬಾಕ್ಸ್ ಮುಂದೆ ಚಾಚಿ, ನಿನಗೋಸ್ಕರ ತಂದಿದ್ದೆ, ಅದು ತುಂಬ ಲೂಸ್ ಇದೆ ಅದಕ್ಕೆ ಎಂದ. ಅದನ್ನು ನೋಡಿದ ಧರಿತ್ರಿ ಏನು ಮಾತಾಡದೆ ಅದನ್ನು ತನ್ನ ಕೈಗೆ ತಗೊಂಡು, ನೋಡಿ ಯಾಕೆ ತರೋಕೋದ್ರಿ ಎಂದು ಬೆಳಿಗ್ಗೆ ಇವ್ರ ಹತ್ರ thanks ಹೇಳಬೇಕಿತ್ತು ಎಂದು ನೆನೆದು, ಅದು ನಿನ್ನೆ ಕಾಲುಂಗುರ ಹುಡುಕಿದ್ದಕ್ಕೆ thanks ಎಂದು ತಾನೇ ಹಾಕಿಕೊಳ್ಳೋಕ್ಕೆ ಹೊರಟ ಹುಡುಗಿ ನೋಡಿ, ನೀನು ನನ್ನ ಕ್ಷಮಿಸಿದ್ಯಾ ಎಂದ. ಧರಿತ್ರಿ ಹ್ಞೂ ಎಂದು ತಲೆ ಆಡಿಸಿದ್ಲು. ಅದಕ್ಕೆ ಅದ್ವೈತ್, ಅದೇ ಗೊತ್ತಾಗುತ್ತೆ, ನೀನು ನಿಜವಾಗ್ಲೂ ನನ್ನ ಕ್ಷಮಿಸಿದ್ರೆ ನಾನೇ ಕಾಲುಂಗುರ ಹಾಕ್ತೀನಿ ಎಂದ. ಕತೆ ಮುಂದುವರಿಯೋದು.